ಮನೆಗೆ ಇಬ್ಬಿಬ್ರು ಅವ್ರು ಕೇಳು ಅದಕ್ಕೂ ಕೇಳ ಅದಕ್ಕೂ ಕೂತಯ್ಯಾರ ಹೌದು ಪಾರ್ಜಾತ್ ಕೇಳ ಅದಕ್ಕೂ ತಯ್ಯಾರ ಬಹಳ ಬಾಳ ಇಲ್ಲೇ ದೂರ ದಾಟಿದ್ರೆ ಅತನಿ ಬಿಟ್ಟು ಒಂದ ಇಪ್ಪತ್ತೈದು ಕಿಲೋಮೀಟರ್ ದಾಟಿದ್ರ ಬಾಳಗೇರಿ ಊರ ಅಪ್ಪಾನ ಓಸ್ತಾರ ದೊಡ್ಡ ಕೈವಿಗಾರ ಊರಾಗಿ ಹೋಗಿದಾರೆ ಹಾ ಹಂಗ್ ಶಾನಾರ್ ಊರ್ ಬಂದತ್ತೆ ಅದಕ್ಕೆ ಕೇಳ್ತಾರು ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕಾಗಿ ಅದ ಗದ್ದಾದ ಕುಸ್ತಿ ಆಗಬಾರದು ಅದಕ್ಕೆ ಹೇಳ್ತಾರೋ ಜ್ಞಾನಿಕೋ ಜ್ಞಾನಿ ಮಿಲಿತದೋ ಮಾತ ಗದ್ದೆಕ್ಕೂ ಗದ್ದಾ ಮಿಲತ್ತದೋ ಲಾತಾ ಜ್ಞಾನದ ಕುಸ್ತಿ ಆಗ್ಬೇಕು ಗದ್ದಾದ ಕುಸ್ತಿ ಆಗಿರಬಾರದು ಆಗಿರ್ಬಾರ್ದು ಶಾನೇದಾರ ಅವರು ಬಿ ಅದಕ್ಕೆ ಈಗೇನು ಹೇಳ್ತಾರೆ ಕವಿಗಳು ಮಾಲೈಸನೆ ಕರ್ಕೊಳಂಗಿಲ್ಲ ಇಲ್ಲ ಹಂಗ ಮೊದಲ ಇಲ್ಲಿ ಹೆಣ್ಣು ಮಕ್ಕಳ ತೆಕ್ಕ ಟಿಕೆಟ್ ಬುಕ್ ಆಗಬೇಕು ಹೌದು ಹೌದಿಲ್ಲ ಇಂದ ಎಂಟ್ರಿ ಬಸ್ ನೋಡ್ರಿ ಕಡೆ ಮಾಲೈರಿ ಬರುವಲಕ ಕಲ್ಲೈರಿ ಬರುವಲಕ ಯಾರೇ ಬರುವಲ ಅದಕ್ಕ ಹೌದು ಶಾನೆ ಬಾಳದರ ಯಾರು ಬಿ ಶಾನೆ ಬರಲೇ ಗದಿ ಚಾಂದ ಬಾಳ ವಿಷಯ ಬಿಡಗಡೆ ಮಾಡ್ತಾರೋ ಏನ್ ಮಾಡ್ತಾರ ಅದಕ್ಕೆ ಹೇಳ್ತಾರ ಕವಿಗಳ ಏನು ಹೇಳ್ತಾರ ಆರು ಶಾಸ್ತ್ರ 18 ಪುರಾಣ ನಾಲ್ಕು ವೇದ 28 ದಿವ್ಯ ಉಪನಿಷತ್ತುಗಳ ಓದಿದವರಿಗೆ ಸಹಿತ ಹೌದು ದೇವರ ಸಿಕ್ಕಿಲ್ಲ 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 ಆ ದೇವರ ದಾನ ಅಂತ ಅಂದ್ರೆ ಇಂದ ಹಾಲಲ್ಲಿ ಉರ ಕೈಯ ಹಿಡಿದು ತೋರಿಸ್ರು ಪರಮಾತ್ಮ ಆ ಬೇಗಲೇ ಕೈಯ ಕಾಲದ ಏನು ಬಲಿ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ದೊಯ್ತದಾನೋ ಏನ ಕೈಯ ಕಾಲ ಅವಂಗದ ಓ ಏನ ಕರೆಕ್ಟ್ ಏನ ಕಾರ್ಗದನೋ ಬೆಳಗದನೋ ಕೆಂಪಗದಾನೋ ಹಸ್ರ ಅದಾನೋ ಹಳದಿ ಅದಾನೋ ಏನು ಮುನ್ಶಾನಿ ಏನು ತಿನಿಸ್ಯಾನಿ ಯಾರಿಗ ಭೇಟಿಯಾಗ್ಯಾನೇ ವಾದಿ ಮಾಡ್ಲಕ್ ನಿಂತೈತಿ ಅಂದ್ರೆ ಕುಸ್ತಿ ಪಳ್ಯಾಗ ಒಂದ್ ಪೇ ಅವ್ರದ್ರೆ ಗಚ್ಚಾಗಿರ್ಬೇಕು ಒಂದ್ ನಮ್ದು ಗಜಾಗಿರ್ಬೇಕು ಹೌದ್ ಹೌದೌದು ಅದಕ್ಕೆಪ್ಪ ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ ಅತನಿ ತಾಲೂಕದಾಗ ಹಾಡಿಕೆ ಮಾಡೋದು ಬೇರೆಪ್ಪ ಯಾಕಡೆ ಗೋಳಗ್ ಕಟ್ಟೋದ್ ಕಡೆ ಆಗ್ಲಾಕ್ ಬರ್ತೀರು ಕೇಳ ಅದಕ್ಕೂ ತಯ್ಯಾರ ಭಜನದವ್ರ್ ಕೇಳ ಅದಕ್ಕೂ ಜಾತಿ ಕೇಳ ಅದಕ್ಕೂ ಅದಕ್ಕೂ ಬಾಳ ಬಾಳ ಇಲ್ಲೇ ದೂರ ದಾಟಿದ್ರೆ ಅತನಿ ಬಿಟ್ಟು ಒಂದ್ ಇಪ್ಪತ್ತೈದು ಕಿಲೋಮೀಟರ್ ದಾಟಿದ್ರೆ ಬಾಳಗೇರಿ ಊರ ಅಪ್ಪನ ಹೊಸ್ತಾರ ದೊಡ್ಡ ಕೈವಿಗಾರ ಊರಾಗಿ ಹೋಗಿದ್ದಾರೆ ಹಂಗ ಶಾನ್ಯಾರ ಊರ್ ಬಂದ ಅದಕ್ಕೆ ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕಾಗಿ ಅದ ಗದ್ದಾದ ಕುಸ್ತಿ ಆಗಬಾರದು ಹೇಳ್ತಾರ ಜ್ಞಾನಕ್ಕೂ ಜ್ಞಾನಿ ಮಿಲುತ್ತದೋ ಮಾತಾ ಗದ್ದೆಕ್ಕೂ ಗದ್ದಾ ಮಿಲುತ್ತದೋ ಲಾತ ಜ್ಞಾನದ ಕುಸ್ತಿ ಆಗ್ಬೇಕಿನ ಗದ್ದಲು ಕುಸ್ತಿ ಆಗಿರಬಾರದು ಆಗಿರಬಾರ್ದು ಶಾನೆ ಅವರು ಬಿ ಅದಕ್ಕೆ ಈಗೇನು ಹೇಳ್ತಾರೆ ಕವಿಗಳು ಹೇಳ್ತಾರೆ ತಂಗಿ ನಾವೇ ದುಡಿದು ನಾವೇ ಹೌದಾ र No,

ಸೋಟ ಆಗಿ ಅದ ನನಗೆ ಆಗ್ಯಾವ ನನಗೆ ಕೋಣ ಇಲ್ಲೋ ನಿಮ್ಮ ದೇವರ ನನಗೆ ಕೋನ ಆಗಿಲ್ಲ ನಿಮ್ಮ ಮೈಕ್ ನೆಟ್ಟಗೆ ಮಾಡಿಪ್ಪ ಅದನ್ನು ಹೇಳ್ರಿ ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಏನೈತಿ ತಂಗಿ ಇಲ್ಲಿ ಚತ್ಯಾನ ಹಾಡ್ಕಿ ಮಾಡಿದಿವ ಅಂದ್ರ ಸಂಜಿ ಮಾಡಿ ನಮ್ಮ ಪಗಾರ ಕೊಡ್ರಿ ಪಾತ್ ಮಾಲಕ್ ಕೇಳಕ ಮಾಲಕರ ಆಗ್ತಿವಿ ಯಾಕ ದುಡಿಕೆ ಆಗೈತಿ ದುಡಿಕೆ ಆದಲ್ಲೇ ಪಗಾರ ಕೇಳತಿವ ನಾವು ದುಡಿದ ಬಳಕ ನಮಗೆ ಹೊಟ್ಟೆ ತುಂಬಾ ಅನ್ನ ಸಿಗ್ತಿತ್ತಂದ್ರ ನಿಮ್ಮ ದೇವರ ಪಾಲ ಏನೈತಿ ಇದ್ರಾಗ ಏನೂ ಇಲ್ಲ ಏನೂ ಇಲ್ಲ ಯಥಾಭಕ್ತಿ ತಥಾ ದೇವ ಹೆಂಗ ದುಡುಕಿ ಹೆಂಗ ಪಗಾರು ನಾವು ದುಡದ ಬಳಕ ನಮ್ಮ ಮನೆಗಿನ ಒಲಿ ಹೊತ್ತಿದ್ವು ಅಂದ್ರ ಎಲ್ಲಿದಾನ ಪರಮಾತ್ಮ ಹಾ ಇಲ್ಲ ಏನು ಅವ್ ದು ಹಾಕ್ಲತ್ತೇನು ಹೊಟ್ಟಿಗೆ ಇಲ್ಲ ಕಾಯಕ ಅವ್ರ ರಾಡದಿಂದ ದುಡಿದವನಿಗೆ ದುಡಿದಷ್ಟು ಕೂಲಿ ಆ ದುಡಿಲಿಲ್ಲ ಅವ್ರು ಕನಿಗೆ ಬಿಡದಪ್ಪ ಎಮ್ಮಸ್ ಹೋಗಲಿ ಹೌದು ಹೌದು ನಾನು ಅವ್ರಿಗೆ ಬಿಡಂಗಿಲ್ಲ ಅದು ಬೇಕ ದುಡಿಬೇಕು ದುಡಿಬೇಕಾಗೈತಿ ದುಡಿಬೇಕಿಲ್ಲ ದುಡಿಬೇಕಾಗೈತಿ ಕೈ ಕೆಸರು ಆದರೆ ಬಾಯಿ ಮೊಸರು ಹೌದು ಹಂಗೆ ಪರಮಾತ್ಮ ಎಲ್ಲರ್ಗೆ ಎಲ್ಲಾ ಕೊಡ್ತಿದೆ ತಿಳ್ಕೊನಿ ಹೌದು ಹೌದಲ ಎಷ್ಟೋ ಮಂದಿ ಪಾಪ ಎಷ್ಟೋ ಗಟಾರ್ ದಂಡ್ಯಪ್ಪ ಬೇಡಕೊಂಡ ಕೂಡ ತಿನ್ಲಕ್ಕತ್ಯಾವ ಏಯ್ ಎಷ್ಟೋ ಮಂದಿ ಭಾಳ ಮಂದಿ ಹಾಂ ಅವು ಮೈ ಮ್ಯಾಗ ನೆಟ್ಟಗೆ ಉಡ್ಲಾಕ ಕರಿಬಿಲ್ಲ ಹೌದು ಹೌದಲ್ಲ ಹೌದು ಮತ್ತು

ಹಿಂದ ನಿಂದ ಆಸ್ತಿ ಎಟ್ಟೈತಿ ಅದನ್ನ ಕೇಳ್ತಾರವ್ ಮೊದಲ ಗಾಡಿ ಕೊಡ್ಬೇಕಾದ್ರು ಹಂಗ ಕೊಡಂಗಿಲ್ಲ ಇಲ್ಲ ನೀವ್ ಏನ್ ಹುಟ್ಟಾಜ್ ಮಾಡ್ತೀರಿ ತಿಂಗ್ಳಿಗೆ ನೀವು ಪಗಾರಿ ಎಟ್ಟಿ ಒಂದು ಕಾರ್ ಗಾಡಿ ತೊಗೊಂಡಾಗ ನನ್ನ ಕೇಳ ನೀ ನೋಡ್ಲಾಕ್ ಹಣ್ಣೊಂದ್ ಹಣದ ಕಾರ್ ಗಾಡಿ ಖರೀದಿ ಮಾಡ್ಲಕ್ ಬಂದಿ ಏನೈತಿ ನಿನ್ ಹೌದು ಅಂದ್ರವ ಸುಮ್ ಯೂಟ್ಯೂಬ್ ಚಾನೆಲ್ ದಾಗ ತಗೋ ತೋರಿಸ್ಲಿ ಏನ್ ಅಡ್ಡಿಲ್ಲ ಅಂದ್ರವ್ ನಮಗ ನಮ್ದೊಂದು ಕಾಯಕ್ ಗಾಡಿ ಕೊಟ್ರಪ್ಪ ಕೊಟ್ಟ ನಮ್ದೇನು ಒಂದ್ ಕಾಯಕ್ ತೋರಿಸ್ಲೇ ಕೊಟ್ಟ ಪರಮ ಪರಮಾತ್ಮ ಮತ್ತೊಬ್ಬರಿಗೆ ಕೊಡ್ಬೇಕಾದ್ರೆ ಅದ್ರ ಕೊಡೋನ್ ಕೈತೇನ ಕೈತೇನಾ ತನಗ ಮೈ ಮೇಲೆ ಹಾಕೋಲಕ್ಕ ಒಂದ್ ಬಟ್ ಅರಿವಿಲ್ಲ ಇಲ್ಲ ಸರದ ಕುತ್ನಂದ್ರಗ್ ಏನು ಜಾಗ ಇಲ್ಲ ಕೊಟ್ಟನಂದ್ರ ಗುಂಜಿ ಇಲ್ಲ ಸುಡುಗಾಡದೊಳಗೆ ಬೂದಿ ಬಡ್ಕೊಂಡು ಹುಲಿ ಚರ್ಮ ಸುತ್ತಕೊಂಡು ಕುಂಡ್ರು ಪರಮಾತ್ಮ

ஜிகங்க வா அல்ல பரமாத்ம நீன இதொழு ஜம்சை பார்த்ததீப்பா தங்க அல்ல அவன ಪರಮಾತ್ಮನು ಅವನ ಏಕಲಾ ನಿಂದ ಲೋಕ ಆಗ್ಯದ ಇಲ್ಲಿಗೆ ಬಂದಾರ ಸುದ್ದಿ ಅಲ್ಲಾನು ನಾನದಿ ಪರಮಾತ್ಮಾನು ನಾನದಿ ಅಂತ ಮಾ ಅಲ್ಲಾನು ನೀನ ಇದ್ದಿ ಪರಮಾತ್ಮಾನು ನೀನ ಇದಂದ್ರ ನಿಮ್ಮ ಇಬ್ಬರು ಒಳಗಿ ಜರ ಪೂಜಿ ಪೂಜಿ ಏನ್ ಕಾರಣಕ್ಕೂ ಪೂಜೆ ಅಲ್ಲಾನು ಪೂಜೆ ಮಾಡ್ಬೇಕಾದ್ರೆ ಅವನು ಪೂಜೆ ಬೇರೆ ಅವ್ನ ಮೈಮ್ಯಾಗ ಒಂದ್ ಗಲಿಪ್ ಹಾಕಬೇಕ ಊದಿ ಹಾಕಬೇಕ ಹೌದಲ್ಲ ಗಂಟಿ ಬಡಿ ಹಂಗಿಲ್ಲ ನವಲಿಗೇರಿ ಪುಚ್ಛ ತಗೊಂಡ್ ಮ್ಯಾಗ ಇಳಿಸಿ ಒಳಗ್ ಕೊತ್ತಾರ ಪೂಜಿ ಹೌದು ಹೌದಲ್ಲ ಅದೇ ಪರಮಾತ್ಮ ಪೂಜೆ ಮೂರ್ ಎಳೆ ಬಿಲ್ವ ಪತ್ರಿ ಬೇಕು ಬೇಗಲ ಹಣಿ ಮೇಲೆ ಮೂರ್ ಬಟ್ಟೆ ಬೇಕು ಉದ್ದನ್ಯ ಮೇಲಾಗಿ ಗಂಟಿ ಬೇಕು ಒಳಗೆ ಹೋಗುದು ಈ ಅಲ್ಲಾಗ ಯಾಕೆ ಗಂಟಿ ಇಲ್ಲ ಪರಮಾತ್ಮ ಯಾಕೆ ಗಂಟಿ ಐತಿ ಎರಡು ದೇವ್ರು ಒಂದೇ ಗಂಡು ದೇವ್ರ ಎಲ್ಲ ಒಂದ್ ಈ ಕಲಾ ನೋಡು ದೇವ್ರಿರಬನ ನಾಮ ಹಲವು ಬಂದಾವ ಅಂದ್ರಿ ಏನ ದೇವ್ರಲ್ಲಿ ಬರಕ್ ಆಗೈತಿವ ಏನ ಭಕ್ತರ ಭಕ್ತಿ ಹಾ ಇವನ ಗುಡಿ ಒಳಗೆ ಹೋಗ್ಬೇಕಾದ್ರ ಗಂಟಿ ಇಲ್ಲ ಇಲ್ಲ ಈ ಪರಮಾತ್ಮನ ಗುಡಿ ಒಳಗೆ ಬೇಕಾದ್ರೆ ಗಂಟಿ ಬೇಕು ಬೇಗಲ ಮೂರು ಬಟ್ಟಿ ಇವತ್ತಿ ಬೇಕು ಬೇಗಲ ಹಣಿ ಮೇಲೆ ಕೆಂಪು ಕೋಕುಮ ಬೇಕು ಬೇಗ ತಂಗಿ ಅಲ್ಲಾಗಿಲ್ಲ ಇಲ್ಲ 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 ಬರೇ ಊದ ಅವ ಪಟ್ ಸಕ್ರಿ ಬಾನ ಮ್ಯಾಗ ಒಂದು ಗಲಿಪ ನವ್ಗೆಲಿ ಪೂಜ ಏಯ್ಟ್ ಬೇಗ ನಿನ್ನ ಪೂಜೆ ಯಾಕ ಹಿಂಗೆ ಇವ್ನ ಪೂಜೆ ಆಕೆ ಹಿಂಗೆ ಅವ ಬರುಬರ್ ಇಲ್ಲ ನಾನು ಯಾಕಂದ್ರ ದೊಡ್ಡ ಕಲಾವಿದರಿಂದ ಕೇಳತ್ತೀನಿ ಏ ಬರಬರಿ ಏ ಕಲ್ಲಿಂದ ನೋಡ್ಕೊಂಡೆಲ್ಲ ಹೋಗಿಲ್ಲ ಅಲ್ಲ ಒಬ್ಬನೇ ಒಂದೇ ತರ ಪೂಜೆ ಆಗ್ಬೇಕಾಗಿ ಹೊರಗಾಗಿತ್ತ ಪೂಜೆಗಳು ಹೌದು ಹೌದು ಏನು ಕಾರಣಕ್ಕಾಗ್ತಾವು ಎಲ್ಲಿ ಹಿಡ್ಕೊಂಡು ಬಂದಾವು ಬಂದಾವರಿ स्वराश न